CLP ಸಭೆಯಲ್ಲಿ ಧಗಧಗ ಅಂದಿದೆ ಬೆಳಗಾವಿಯ ಬೆಂಕಿ. ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಸಾಹುಕಾರ್ ಫುಲ್ ರಾಂಗ್ ಆಗಿಬಿಟ್ಟಿದ್ದಾರೆ. ಡಿಕೆಶಿ ಮಾತಿಗೆ ಸ್ಥಳದಲ್ಲೇ ರೊಚ್ಚಿಗೆದ್ದಿದ್ದಾರೆ ಸತೀಶ್ ಜಾರಕಿಹೊಳಿ. ಡಿಕೆಶಿಯಿಂದ ಮೈಕ್ ಅನ್ನ ಕಿತ್ತುಕೊಂಡು ಸತೀಶ್ ಉಗ್ರವತಾರವನ್ನ ತಾಳಿದ್ದಾರೆ. ಏನೋ ಸತೀಶ್ ಕೋಪಕ್ಕೆ ಅಕ್ಷರಶಃ ಚಿತ್ತ ಇದ್ರು ಕಾಂಗ್ರೆಸ್ನ ಶಾಸಕರು. ಬೆಳಗಾವಿಯ ಡಿಸಿಸಿ ಕಚೇರಿಯ ವಿಚಾರವಾಗಿ ನಡೆದಿರುವಂತಹ ಗಲಾಟೆ ಇದು. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಡಿಸಿಸಿ ಕಚೇರಿ ನಿರ್ಮಾಣದ ಕಂಪ್ಲೀಟ್ ಕ್ರೆಡಿಟ್ ಅನ್ನ ಡಿಕೆಶಿ ಕೊಟ್ಟಿದ್ರು. ಸಭೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ನ ಹಾಡಿ ಹೊಗಳಿದ್ರು ಡಿಕೆಶಿ. ಆಗ ಮಧ್ಯ ಪ್ರವೇಶಿಸಿದಂತಹ satish jarkiholi ಫುಲ್ ರಾಂಗ್ ಆಗಿಬಿಟ್ಟಿದ್ದಾರೆ. ಪದೇ ಪದೇ ಅಪಮಾನಿಸಿದ್ರೆ ನಾನು ಸುಮ್ಮನಿರಲ್ಲ ಅಂತ ರಾಂಗ್ ಆಗಿದ್ದಾರೆ. ಡಿಕೆಶಿ ಮುಖಕ್ಕೆ ಹೊಡೆದಂತೆ ಹೇಳಿಬಿಟ್ಟಿದ್ದಾರೆ satish jarkiholi. ನೀವು ಹೇಳಿದ್ದನ್ನೆಲ್ಲ ಕೇಳಿಕೊಂಡು ಇರಕ್ಕಾಗಲ್ಲ ಅಂತ ಫುಲ್ ಸಿಟ್ಟಿಗೆದ್ದಿದ್ದಾರೆ. ಇನ್ನು ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ನಲ್ಲಿದ್ದಾಗ ಜಾಗ ನೀಡಿದ್ದು, ಅವರಿಗೆ ಹಣ ನೀಡಿದ್ದು ನಾನು ಅಂತ ನೇರವಾಗಿ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ. ರಾಜ್ಯ ಕಾಂಗ್ರೆಸ್ನಲ್ಲಿ CLP ಮೀಟಿಂಗ್ ನಡೆದಿತ್ತು. CLP ಸಭೆಯಲ್ಲಿ ಧಗ ಧಗ ಅಂದುಬಿಟ್ಟಿದೆ ಬೆಳಗಾವಿಯ ಬೆಂಕಿಯ ರೋಷಾವೇಶ. ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿಯ ನಡುವೆ ಒಂದು ಕಾಳಗನೆ ನಡೀತಾ ಇದೆ. ಒಂದು ಕಡೆಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೆಕ್ಸ್ಟ್ ಸಿಎಂ ಎನ್ನುವಂತ ವಿಚಾರವಾಗಿ ಪೋಸ್ಟರ್ಗಳು ಹರಿದಾಡ್ತಾ ಇದೆ. ಅಂದ್ರೆ ಸೇರಿಗೆ ಸವಾ ಸೇರ್ ಎನ್ನುವಂತ ರೀತಿಯಲ್ಲಿ ಟಕ್ಕರ್ ಕೊಡ್ತಾ ಇದ್ದಾರೆ. ಆದ್ರೆ CLP ಸಭೆಯಲ್ಲೂ ಕೂಡ ಧಗ ಧಗ ಅಂದ್ಬಿಟ್ಟಿದೆ. ಅದು ಕೂಡ DCM DK Shivakumar ಅವರ ಮಾತಿಗೆ ಸ್ಥಳದಲ್ಲೇ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಅದು ಡಿಕೆಶಿ ಅವರ ಕೈಯಿಂದ ಮೈಕ್ ಅನ್ನ ಕಿತ್ಕೊಂಡು ಸತೀಶ್ ರುದ್ರಾವತಾರವನ್ನ ತಾಳಿದ್ದಾರೆ. ಇನ್ನು ಇವೆಲ್ಲವನ್ನ ಗಮನಿಸ್ತಾ ಇದ್ರು ಕಾಂಗ್ರೆಸ್ನ ಹೈಕಮಾಂಡ್ ಮುಖಂಡರು. ಎಲ್ಲರ ಸಮ್ಮುಖದಲ್ಲೇ ಆಗಿರುವಂತಹ ವಿಚಾರ ಇದು. satish jarkiholi ಅವರ ಕೋಪಕ್ಕೆ ಎಲ್ಲರೂ ಕೂಡ ಶಾಕ್ ಆಗಿಬಿಟ್ಟಿದ್ದಾರೆ. ಅಂದ್ರೆ ಬೆಳಗಾವಿಯ ಡಿಸಿಸಿ ಕಚೇರಿಯ ವಿಚಾರವಾಗಿ ನಡೆದಿರುವಂತಹ ಗಲಾಟೆ ಇದು. ಅಂದ್ರೆ DCM DK Shivakumar ಅವರು ಬೆಳಗಾವಿಯಲ್ಲಿ ನಿರ್ಮಾಣ ಆಗಿರುವಂತಹ ಡಿಸಿಸಿ ಕಚೇರಿಯ ಇದರ ನಿರ್ಮಾಣದ ಕಂಪ್ಲೀಟ್ ಕ್ರೆಡಿಟ್ ಅನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕೊಟ್ಟಿದ್ರು. ಅಂದ್ರೆ ಸಭೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಹಾಡಿ ಹೊಗಳು ಬಿಟ್ಟಿದ್ದಾರೆ ಡಿಕೆಶಿ ಅವರು. ಆಗ ಮಧ್ಯ ಪ್ರವೇಶಿಸಿದ್ರು satish jarkiholi. ಅಂದ್ರೆ ಪದೇ ಪದೇ ಅವಮಾನಿಸುವಂತ ಕೆಲಸ ಆಗ್ತಾ ಇದೆ, ಇದಕ್ಕೆ ನಾನು ಸುಮ್ಮನೆ ಇರಲ್ಲ, ಡಿಕೆಶಿ ಮುಖಕ್ಕೆ ಹೊಡೆದಂತೆ ಮಾತನಾಡ್ಬಿಟ್ಟಿದ್ದಾರೆ. ಅಂದ್ರೆ ನೀವು ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ಇರಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಫುಲ್ ಸಿಟ್ಟಿಗೆ ಎದ್ದು ಬಿಟ್ಟಿದ್ದಾರೆ. ಇನ್ನು ರಮೇಶ್ ಜಾರಕಿಹೊಳಿ ಅವರು ಈ ಹಿಂದೆ ಕಾಂಗ್ರೆಸ್ನಲ್ಲಿದ್ದಾಗ ಅವರಿಗೆ ಜಾಗ ನೀಡಿದ್ದು, ಹಣ ನೀಡಿದ್ದು ಎಲ್ಲವೂ ಕೂಡ ನಾನೇ ಅಂತ ನೇರವಾಗಿ satish jarkiholi ಅವರು ಮಾತನಾಡಿದ್ದಾರೆ. ಈ ಮೂಲಕವಾಗಿ DCM dk shivakumar ಅವರಿಗೆ ಟಕ್ಕರನ್ನ ಕೊಟ್ಟಿದ್ದಾರೆ. ಜೊತೆಯಲ್ಲಿ CLP ಸಭೆಯಲ್ಲಿ ಫುಲ್ ಗರಂ ಆಗಿದ್ದಾರೆ.